ಇವತ್ತಿನ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆಯ ಪೂಜೆಯ ವಿಸರ್ಜನೆ ಮಾಡುವಂಥ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಭೀಮನ ಅಮಾವಾಸ್ಯೆಯನ್ನು ಯಾವ ರೀತಿ ಪೂಜೆ ಮಾಡ್ಕೋಬೇಕು ಮನೆಯಲ್ಲಿ ಅಂತ ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಭೀಮನ ಅಮಾವಾಸ್ಯೆ ಪೂಜೆಯನ್ನು ಬೆಳಗ್ಗೆ ಮಾಡೋದಕ್ಕಾಗಿಲ್ಲ ಅಂದಾಗ ಸಂಜೆ ಕೂಡ ಈ ಪೂಜೆಯನ್ನು ಮಾಡ್ಕೋಬೋದು. ನೀವೇನಾದರೂ ಸಂಜೆ ಪೂಜೆ ಮಾಡೋದಾದರೆ ಒಂದೇ ಸಲ ಮೊಸರನ್ನ ಮಾಡಿ ಇಡಬೇಕು. ಮೊಸರನ್ನವನ್ನು ನೈವೇದ್ಯಕ್ಕಿಟ್ಟು ಪೂಜೆನ ಮಾಡಬೇಕು. ಭೀಮನ ಅಮಾವಾಸ್ಯೆ ವ್ರತ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಜುಲೈ ಇಪ್ಪತ್ನಾಲ್ಕನೇ ತಾರೀಕಿರುತ್ತೆ. ಭೀಮನ ಅಮಾವಾಸ್ಯೆಯನ್ನು ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ಅಂತಲೂ ಕೂಡ ಕರಿತೀವಿ. ದಿನ ನಾವು ಶಿವ ಮತ್ತು ಪಾರ್ವತಿ ದೇವಿಗೆ ಅರ್ಪಿಸಲಾಗಿದೆ. ಇನ್ನು ಭೀಮನ ಅಮಾವಾಸ್ಯೆಯ ವ್ರತದ ಕಥೆಯನ್ನು ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇನ್ನು ರಾತ್ರಿಗೆ ಯಾವ ರೀತಿ ದೀಪಗಳನ್ನು ಕದಲಿಸಬೇಕು, ವಿಸರ್ಜನೆ ಮಾಡಬೇಕು, ಇನ್ನು ದೀಪದ ಕೆಳಗಡೆ ಇಟ್ಟಿರುವ ಅಕ್ಕಿಯನ್ನು ಏನು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಶಿವನಿಗೆ ದಾಸವಾಳ ಹೂವು ಕೂಡ ತುಂಬಾ ಇಷ್ಟ ಆಗುತ್ತೆ. ಶಿವನಿಗೆ ಹೆಚ್ಚಾಗಿ ಬೆಲ್ಲದ ದೀಪಾರಾಧನೆ ಮಾಡ್ತೀವಿ, ಅದ್ರ ಜೊತೆಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡ್ತೀವಿ, ಅಂದರೆ ತಂಬಿಟ್ಟಿನ ದೀಪಾರಾಧನೆ ಮಾಡುವಂಥದ್ದು. ಹಾಗೆ ದುರ್ಗಾದೇವಿಗೂ ಕೂಡ ಈ ದೀಪಾರಾಧನೆ ಮಾಡ್ತೀವಿ. ಸಾಧ್ಯವಾದರೆ ಈ ದಿನ ಸಂಜೆ ಅಕ್ಕಿ ಹಿಟ್ಟಿನಿಂದ ದೀಪಗಳನ್ನು ಮಾಡಿ, ಅಂದರೆ ತಂಬಿಟ್ಟಿನ ದೀಪಾರಾಧನೆ ಮಾಡೋದು ಕೂಡ ತುಂಬಾ ಶ್ರೇಷ್ಠ. ಅಥವಾ ಬೆಲ್ಲದ ದೀಪಾರಾಧನೆ ಅಂದರೆ ಎರಡು ಅಚ್ಚ ಬೆಲ್ಲವನ್ನು ತಗೊಂಡು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ತುಪ್ಪದ ಬತ್ತಿಗಳನ್ನು ಇಟ್ಟು ಒಂದು ಪ್ಲೇಟ್ನಲ್ಲಿ ಅಕ್ಕಿನ ಹಾಕಿ ಅದ್ರ ಮೇಲೆ ಬೆಲ್ಲದ ಅಚ್ಚುಗಳನ್ನು ಇಟ್ಟು ದೀಪ ಹಚ್ಚಬೇಕು. ಮನೆಯಲ್ಲಿ ಈ ರೀತಿ ದೀಪಾರಾಧನೆಯನ್ನು ಈ ದಿನ ಸಂಜೆ ಮಾಡಬೇಕು. ಭೀಮನ ಅಮಾವಾಸ್ಯೆ ದಿನ ಸಂಜೆ ಈ ದೀಪಾರಾಧನೆ ಮಾಡಬೇಕು, ತುಂಬಾ ಶ್ರೇಷ್ಠವಾದದ್ದು. ಇನ್ನು ಶುಕ್ರವಾರ ಆಗಲಿ ಅಥವಾ ಹುಣ್ಣಿಮೆನೇ ಆಗಲಿ ಮನೆಯಲ್ಲಿ ಮೊಸರನ್ನವನ್ನು ನೈವೇದ್ಯ ಮಾಡೋದೇ ಆಗಿರ್ಬೋದು, ಬೆಲ್ಲದ ದೀಪಾರಾಧನೆ ಮಾಡೋದೇ ಆಗಿರ್ಬೋದು, ಮಾಡಿದ್ರೆ ತುಂಬಾ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಒಂದು ರೀತಿಲಿ ಮನೆಯಲ್ಲಿ ಇರುವಂಥವರ ಮನಸ್ಥಿತಿಗಳು ಆದಷ್ಟು ಸಮಾಧಾನವಾಗಿರುತ್ತೆ, ಮನೆಯಲ್ಲಿ ಶಾಂತಿ ಸಮೃದ್ಧಿ ನೆಲೆಸುತ್ತೆ. ಹಾಗಾಗಿ ಅಮಾವಾಸ್ಯೆ ದಿನ, ಅದರಲ್ಲೂ ಭಾನುವಾರ ಸೋಮವಾರ ಅಮಾವಾಸ್ಯೆ ಬರೋದು ತುಂಬಾ ಒಳ್ಳೆ ವಿಶೇಷತೆ. ಹಾಗಾಗಿ ಇಂತಹ ದಿನಗಳಲ್ಲಿ ಸಂಜೆ ಹೊತ್ತು ಶಿವನಿಗೆ ಬೆಲ್ಲದ ದೀಪಾರಾಧನೆ ಅಥವಾ ಅಕ್ಕಿ ಹಿಟ್ಟಿನಿಂದ ಮಾಡುವಂಥ ದೀಪಾರಾಧನೆ, ಅದರಲ್ಲೂ ಕೂಡ ತುಪ್ಪದ ಬತ್ತಿಯನ್ನು ಇಟ್ಟು ದೀಪ ಹಚ್ಚೋದು ತುಂಬಾ ಶ್ರೇಷ್ಠ. ಎರಡು ದೀಪಗಳನ್ನು ಹಚ್ಚೋದಾದ್ರೂ ಕೂಡ ಸಾಕು. ಇನ್ನು ಅಕ್ಕಿ ಹಿಟ್ಟಿನ ದೀಪ ಆಗಿರ್ಬೋದು ಅಥವಾ ಬೆಲ್ಲದ ದೀಪ ಆಗಿರ್ಬೋದು, ಈ ದಿನ ನೀವು ಹಚ್ತೀರಾ ಅಂದರೆ ಅದನ್ನು ನಾಳೆ ಬೆಳಗ್ಗೆ ಹಸುಗೆ ತಿನ್ನೋದಕ್ಕೆ ಕೊಡಬೇಕು. ಅಕ್ಕಿ ಹಿಟ್ಟಿನ ದೀಪ ಮಾಡಿದ್ರು ಅಷ್ಟೇ, ಅದನ್ನು ಹಸುಗೆ ತಿನ್ನೋದಕ್ಕೆ ಕೊಡಿ. ನೀವು ಬೆಲ್ಲದ ದೀಪಾರಾಧನೆ ಮಾಡ್ತೀರಾ ಅಂದರೆ ಅದು ಕೂಡ ಹಸುಗೆನೆ ಕೊಡಿ. ಅಂದರೆ ರಾತ್ರಿ ಆ ಅಕ್ಕಿನ ನೀರಿನಲ್ಲಿ ನೆನೆಸ್ಬಿಟ್ಟು ಬೆಳಗ್ಗೆ ಅಕ್ಕಿ ಬೆಲ್ಲ ಎರಡು ಸೇರಿಸ್ಬಿಟ್ಟು, ಅಂದರೆ ನೆಂದಿರುವ ಅಕ್ಕಿ ಜೊತೆಗೆ ಬೆಲ್ಲವನ್ನು ಇಟ್ಟು ಹಸುಗೆ ತಿನ್ನಿಸ್ಬೇಕು.
ಅಥವಾ ಹಸು ಇಲ್ಲ ಅಂದರೆ ಪೊಂಗಲ್ ಮಾಡಿ ಕೂಡ ತಿನ್ಬೋದು. ಇಲ್ಲ ಹಸು ಸಿಕ್ಕಿದ್ರೆ ಹಸುಗೆನೆ ತಿನ್ನಿಸಿ ಒಳ್ಳೆಯದು. ಇಲ್ಲ ಅಂತ ಅಂದಾಗ ಮನೆಯಲ್ಲಿ ಪ್ರಸಾದ ಮಾಡಿ ಮನೆಯವರೆಲ್ಲ ತಿನ್ಕೋಬೋದು. ಇನ್ನು ಅಕ್ಕಿ ತಂಬಿಟ್ಟು ಅಷ್ಟೇ, ಹಸುಗಳು ನಿಮಗೆ ಸಿಕ್ಕಿಲ್ಲ ಅಂತ ಅಂದರೆ ಅದನ್ನು ನೀರಿನಲ್ಲಿ ಕಲಿಸ್ಬಿಟ್ಟು ಗಿಡಗಳಿಗೆ ಹಾಕ್ಬೋದು. ಸಂಜೆ ಇನ್ನೊಂದು ಸಲ ದೀಪ ಹಚ್ಚಿ ಆ ದೀಪಗಳ ಸ್ತಂಭಕ್ಕೆ ತುಪ್ಪ ಹಾಕಿ ದೀಪನ ಹಚ್ಚಿ ಸಂಜೆಗೆ ಮೊಸರನ್ನವನ್ನು ನೈವೇದ್ಯ ಮಾಡಬೇಕು. ಸಂಜೆಗೆ ದುರ್ಗಾ ಸ್ತೋತ್ರ ಅಥವಾ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡೋದೇ ಆಗಿರ್ಬೋದು, ಮಾಡಿದ್ರೆ ತುಂಬಾ ಶ್ರೇಷ್ಠ. ಅಥವಾ ಮೊಬೈಲ್ನಲ್ಲಿ ಪ್ಲೇ ಮಾಡಿಕೊಂಡು ಕೂಡ ನೀವು ಕೇಳ್ಬೋದು. ರಾತ್ರಿ ಒಂಬತ್ತು ಗಂಟೆ ನಂತರ ಮತ್ತೊಂದು ಸಲ ಕೆಂಪಾರತಿ ಮಾಡಿಕೊಂಡು ಹೊರಗಡೆ ಚೆಲ್ಲಬೇಕು. ಕೆಂಪಾರತಿ ಮಾಡಿ ಗಿಡಗಳಿಗೆ ಹಾಕ್ಬೋದಾ ಅಂತ ನೀವು ಕೇಳೋದಾದರೆ ಲಕ್ಷ್ಮೀ ಪೂಜೆನೇ ಆಗಿರಲಿ ಅಥವಾ ಯಾವುದೇ ಪೂಜೆನೇ ಆಗಿರಲಿ ಮನೆಯ ಬಾಗಿಲ ಮುಂದೆ ಹಾಕಬೇಕು. ಆನಂತರ ಬೆಳಗ್ಗೆ ಎದ್ದು ಬಾಗಿಲು ಗುಡಿಸಿ ರಂಗೋಲಿನ ಹಾಕ್ಬೋದು. ಯಾವಾಗಲೂ ಅಷ್ಟೇ ಬಾಗಿಲಿಗೆ ಅಡ್ಡವಾಗಿ ಈ ಕೆಂಪು ನೀರನ್ನು ಹಾಕಬೇಕು. ಯಾರಾದರೂ ತುಳ್ಕೊಂಡು ಹೋಗ್ತಾರೆ ಅಂತ ಅಂದರೆ ಯಾರೂ ತುಳಿಯೋದಿಲ್ಲ, ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಒಂದು ಅದನ್ನು ದಾಟ್ಕೊಂಡು ಓಡಾಡ್ತಾರೆ ಅಥವಾ ಸೈಡಿಂದ ಬರ್ತಾರೆ. ಹಾಗಾಗಿ ಮನೆಯ ಬಾಗಿಲ ಹತ್ತಿರ ಹಾಕೋದು ಒಳ್ಳೆಯದು. ಕೆಂಪಾರತಿ ಮಾಡಿ ಹೊರಗಡೆ ಹಾಕಿದ ನಂತರ ದೀಪಗಳನ್ನು ಕದಲಿಸ್ಬೇಕು. ಮೊದಲು ಗಣಪತಿಯ ಹೂವನ್ನು ಬಲಭಾಗದಿಂದ ತೆಗೆದಾಕಬೇಕು. ಆನಂತರ ದೀಪಗಳಿಗೆ ಹಾಕಿರುವಂಥ ಹೂವನ್ನು ತೆಗೆದು ಮೂರು ಸಲ ಕದಲಿಸ್ಬೇಕು. ಇನ್ ಕೇಸ್ ದೀಪಗಳು ಏನಾದರೂ ಉರಿತಾ ಇದ್ದರೆ ಕದಲಿಸಿ ಹಾಗೆ ಬಿಟ್ಬಿಡಿ. ದೀಪದಲ್ಲಿ ಹಾಕಿರುವಂಥ ತುಪ್ಪ ಎಲ್ಲ ಖಾಲಿ ಆದಮೇಲೆ ತನ್ನಂತಾನೇ ಶಾಂತ ಆಗುತ್ತೆ. ಆನಂತರ ಬೆಳಗ್ಗೆ ಎದ್ದ ಮೇಲೆ ನೀವು ಸ್ನಾನ ಮಾಡಿಬಿಟ್ಟು ಇದನ್ನೆಲ್ಲ ವಿಸರ್ಜನೆ ಮಾಡ್ಕೋಬೋದು. ಇನ್ನು ದೀಪದ ಕೆಳಗೆ ಇಟ್ಟಿರುವಂಥ ಅಕ್ಕಿಯನ್ನು ಕೂಡ ಅಷ್ಟೇ ಏನಾದರೂ ಸಿಹಿ ಪದಾರ್ಥಕ್ಕೆ ಉಪಯೋಗಿಸ್ಕೋಬೋದು, ಅಥವಾ ವೆಜ್ ಅಡುಗೆ ಮಾಡ್ತೀರಾ ಅಂದರೆ ಅದಕ್ಕೂ ಕೂಡ ಉಪಯೋಗಿಸ್ಕೋಬೋದು. ಇನ್ನು ದೀಪಕ್ಕೆ ಕಟ್ಟಿರುವ ಅರಿಶಿಣದ ಕೊಂಬನ್ನು ಅದನ್ನು ಬಿಚ್ಚಿಬಿಟ್ಟು ದಾರಾನ ತೆಗೆದು ನೀವು ಅದನ್ನು ಪುಡಿ ಮಾಡಿ ಕೆನ್ನೆಗೆ ಹಚ್ಕೊಳ್ಳೋದಿಕ್ಕೂ ಕೂಡ ಉಪಯೋಗಿಸ್ಕೋಬೋದು, ಅಥವಾ ವೆಜ್ ಅಡುಗೆಗೂ ಕೂಡ ಯೂಸ್ ಮಾಡ್ಬೋದು, ಅಥವಾ ಅರಳಿ ಮರದ ಹತ್ತಿರ ಕೂಡ ಹಾಕ್ಬೋದು. ಅಥವಾ ನೀವೇನಾದರೂ ಈ ರೀತಿ ಪೂಜೆಗೆ ಇಟ್ಟಿರೋದನ್ನು ಅರಿಶಿನ ಕೊಂಬುಗಳನ್ನು ಒಂದು ಕವರು ಅಥವಾ ಒಂದು ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ನಲ್ಲಿಟ್ಟರೆ ಎಷ್ಟು ತಿಂಗಳಾದರೂ ಕೂಡ ಅದು ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಅದನ್ನೆಲ್ಲ ಒಟ್ಟಿಗೆ ಸೇರಿಸಿ ಮನೆಯಲ್ಲಿ ನೀವು ಅದನ್ನು ಮಿಕ್ಸಿನಲ್ಲಿ ಹಾಕ್ಬೋದು. ಹಾಕ್ಬಿಟ್ಟು ಪೌಡರ್ ಮಾಡಿ ನೀವು ಕೆನ್ನೆಗೆ ಉಪಯೋಗಿಸ್ಕೋಬೋದು. ಈ ರೀತಿ ಕೂಡ ನೀವು ಉಪಯೋಗಿಸ್ಕೋಬೋದು. ಈ ರೀತಿ ಸೇರಿಸಿಟ್ಟು ಒಂದಷ್ಟು ಅರಿಶಿನ ಕೊಂಬು ಆದಮೇಲೆ ಅದನ್ನು ಕಲ್ಲಲ್ಲಿ ಕುಟ್ಟಿ ಪೌಡರ್ ಮಾಡಿ ಇಟ್ಕೊಂಡ್ರೆ ಕೆನ್ನೆಗೆ ಹಚ್ಕೊಳ್ಳೋದಕ್ಕೆ, ಸ್ನಾನ ಮಾಡುವಾಗ ನೀರಿಗೆ ಹಾಕೋದಿಕ್ಕೂ ಇದಕ್ಕೆಲ್ಲ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ನಿಮ್ಮ ಕೈಗೆ ಕಟ್ಟಿರುವಂಥ ವ್ರತದ ದಾರವನ್ನು ಮೂರು ದಿನ ಅಥವಾ ಐದು ದಿನ ಆದ ನಂತರ ಅದನ್ನು ಕೂಡ ತೆಗೆದ್ಬಿಟ್ಟು ದೇವರ ಹೂವು ಎಲ್ಲ ತೆಗೆದು ಯಾವುದಾದ್ರೂ ಒಂದು ಕವರ್ನಲ್ಲಿ ಹಾಕಿ ಸಪ್ರೇಟಾಗಿ ಹೇಗೆ ನೀವು ಹೊರಗಡೆ ಹಾಕ್ತಿರೋ ಅದ್ರ ಜೊತೆಗೆ ಇದನ್ನು ಕೂಡ ಹಾಕಿ ನೀವು ಹೊರಗಡೆ ಹಾಕ್ಬೋದು. ದೀಪಗಳು ಇನ್ನೂ ಉರಿತಾನೇ ಇದ್ದರೆ ಕದಲಿಸಿ ಹಾಗೆ ಬಿಟ್ಬಿಡಿ. ನಾಳೆ ಬೆಳಗ್ಗೆ ನೀವು ವಿಸರ್ಜನೆ ಮಾಡ್ಬೋದು. ದೀಪ ಉರಿವಾಗ್ಲೇ ಅದನ್ನು ವಿಸರ್ಜನೆ ಮಾಡಬಾರ್ದು, ಕದಲಿಸ್ಬಿಟ್ಟು ಹಾಗೇನೆ ಬಿಟ್ಬಿಡಿ. ಈಗ ವಿಸರ್ಜನೆ ಯಾವ ರೀತಿ ಮಾಡಬೇಕು, ಪೂಜೆಗೆ ಇಟ್ಟಿರುವಂಥ ಪದಾರ್ಥಗಳನ್ನು ಯಾವ್ಯಾವ ರೀತಿ ಉಪಯೋಗಿಸ್ಕೋಬೋದು ಅನ್ನೋದನ್ನು ತಿಳಿಸಿದ್ದೀನಿ.
ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಯಾವುದೇ ಥರ ಗೊಂದಲ ನಿಮಗೆ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.